ಸ್ನೇಹಿತರೆ ನಮಸ್ಕಾರ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹಾಡನ್ನು ಈ ಮೊಬೈಲ್ ಬಗ್ಗೆ ಒಂದು ಈ ಮೊಬೈಲಲ್ಲಿ ಬಂದಿತ್ತು, ಅದನ್ನು ಬರ್ಕೊಂಡು ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಕೇಳಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ನೋಡಿ ಸುಮ್ಮನೆ ಇರಬೇಡಿ ಅಂತಂದೇಳಿ ಪ್ರತಿಯೊಬ್ಬ ಕನ್ನಡದ ನನ್ನ ಪ್ರೀತಿಯ ಸ್ನೇಹದ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ತಿಳಿಸಿ, ಕೇಳಿ ಕನ್ನಡಿಗರೇ ಒಂದು ಹಾಡು. ರೀಚಾರ್ಜು ಮುಗಿಯದಂತೆ ರೀಚಾರ್ಜು ಮಾಡಿಸುವೆ, ಈ ಮಾತಿಗೆ ಫೋನ್ಪೇ ಸಾಕ್ಷಿ, ಈ ಭಾಷೆಗೆ ಗೂಗಲ್ ಸಾಕ್ಷಿ, ಇನ್ನಾದರೂ ಎಲ್ಲ ಕಡೆಗೂ ನೆಟ್ವರ್ಕ್ ಸಿಗುತ್ತಲಿರಲಿ. ಆಕಾಶವು ಬೀಳಲಿ ಮೇಲೆ ಮೊಬೈಲನ್ನು ಕೈ ಬಿಡೆವು, ಆಕಾಶವು ಬೀಳಲಿ ಮೇಲೆ ಮೊಬೈಲನ್ನು ಕೈ ಬಿಡೆವು. ನನ್ನ ಗೆಳೆಯ ನೀನೇ ಎಂದು ಟನ್ ಟನ್ ಸುಟ ಮೇಜು, ಫೇಸ್ಬುಕ್ಕು ವಾಟ್ಸಪ್ಪಲ್ಲೇ ಮನಸೆಳೆಯೋ ಮೋಹಿನಿಯು, ಚಾಟಿಂಗ್ಸು ಚಿಮ್ಮಿದಾರ ಸಂತಸ ತರಲಾರವು, ಜೇಬುಗಳ ಕಡರವ ವೇಳೆ ಮಂತ್ರಗಳ ಘೋಷವು, ಸೆಲ್ಫೋನು ಸಾರಥಿಯಾಯ್ತು ಓದು ಬರ ಮೂಲೆಗೆ ಸೇರ್ತು, ಲೈಫ್ ಒಂದೇ ಸೆಲ್ಫಿ ತೆಗಿಯಕ್ಕೋಗಿ ಪ್ರಾಣ ಹೋಯಿತು. ಕೈಲಾಸಕ್ಕೆ ಹೋದರೆ ನಾವು ಮೊಬೈಲನ್ನು ಕೈ ಬಿಡೆವು, ಯಮಧರ್ಮನ ಜೊತೆಗೆ ಒಂದು ಸೆಲ್ಫಿಯನ್ನು ತೆಗೆಯುವೆವು. ಮೊಬೈಲ್ ಇರುವುದೇ ನಮಗಾಗಿ, ನಾವಿರುವುದೇ ಮೊಬೈಲ್ಗಾಗಿ. ಆಹಾ ಲಾ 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 ಲಾ. ಸ್ನೇಹಿತರೆ ನಮಸ್ಕಾರ. ನಿಮಗೆ ಇಷ್ಟ ಇದ್ದರೆ ನಿಮ್ಮ ಅನಿಸಿಕೆ ದಯವಿಟ್ಟು ಕನ್ನಡಿಗರಲ್ಲಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.